ದಿನನಿತ್ಯದ ಒಂದು ಏನೋ ಒಂದು ಊಟ ಆಗಲಿ, ಒಂದು ಮನೆ ಆಗಲಿ ಏನೂ ಇಲ್ಲ ಕೆಲವು ನೌಕರರಿಗೆ. ಕೆಲವರು ಏನೋ ಪರವಾಗಿಲ್ಲ, ಕೆಲವ್ರಿಗೆ ಏನೂ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾಗರಾಜ್ ಜೊತೆಯಲ್ಲಿ ಅವರು ನಮ್ಮ ಜೊತೆಲಿ ಬೇಕಾದಷ್ಟು ಹೋರಾಟದಲ್ಲಿ ಭಾಗವಹಿಸಿದ್ದಾರೆ, ಅದ್ಭುತವಾಗಿ ಹೋರಾಟ ಮಾಡಿದ್ದಾರೆ. ಅವರು ಮುಂದಿನ ಹೋರಾಟಕ್ಕೆ ಒಂದು ಮೈಲುಗಲ್ಲು ಇಡ್ತಾರೆ ಇಟ್ಟಿದ್ದಾರೆ ಅಂದರೆ ನಮ್ಗೆ ಸಂತೋಷ. ಆದ್ದರಿಂದ ಇಡೀ ಕರ್ನಾಟಕ ಎಲ್ಲ ಜಿಲ್ಲೆಯವರು ನೌಕರರು ನಿವೃತ್ತಿ ಆಗಿರ್ಬೋದು ಅಥವಾ ಡ್ಯೂಟಿಯಲ್ಲಿ ಇರ್ಬೋದು, ಅವರೆಲ್ಲರೂ ಸಹಕರಿಸಿ ಹೋರಾಟಕ್ಕೆ ಬೆಂಬಲ ಮಾಡಿ. ನೀವು ಮಾರ್ಚ್ ಟೈಮ್ ಇನ್ನೇನು ಸೆಷನ್ ಟೈಮ್ ಇದೆಯಲ್ಲ, ಹೋರಾಟ ಆ ಟೈಮಲ್ಲಿ ಒಂದು ವಾರ ಹೋರಾಟ ಮಾಡಿದ್ರೆ ಏನಾದರೂ ಒಂದು ಅಂತಿಮವಾದಂಥ ನೌಕರರಿಗೆ ಸೌಲಭ್ಯ ಸಿಗ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಅದರಿಂದ ನೌಕರರು ಎಲ್ಲರೂ ಸಂಘಟನೆ ಆಗಲಿ, ಸಂಘಕ್ಕೆ ಏನು ಬೇಕಾದಂಥ ಆರ್ಥಿಕ ನೆರವನ್ನು ಕೊಡಿ ಕೊಟ್ಟು ಈ ಒಂದು ಹೋರಾಟದ ಯಶಸ್ಸಿಗೆ ನಾಂದಿ ಆಗಬೇಕು. ಯಶಸ್ಸು ಅಂದರೆ ಈ ಒಂದು ಹೋರಾಟ ಮೈಲಿಗಲ್ಲಾಗಬೇಕು ಇಡೀ ಕರ್ನಾಟಕ ರಾಜ್ಯದಲ್ಲಿ. ಆದ್ದರಿಂದ ಎಲ್ಲ ನೌಕರ ಬಾಂಧವರಿಗೆ, ಎಲ್ಲ ಇಲಾಖೆ ನೌಕರ ಬಾಂಧವರಿಗೆ ನನ್ನ ಕೋರಿಕೆ ಎಂದರೆ ಸಂಘಟನೆಗೆ ಎಲ್ಲರೂ ಕೈ ಜೋಡಿಸ್ಬೇಕು. ಯಾವುದೇ ಸಂಘ ಇದ್ರೂ ಸಂಘಟನೆಗೆ ಕೈ ಜೋಡಿಸ್ಬೇಕು. ಈ ಒಂದು ಪ್ರಮುಖ ವಿಷಯಗಳನ್ನು ಹೇಳುತ್ತಾ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ನೌಕರ ಬಾಂಧವರಿಗೂ ವಂದಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಕೆಲಸವನ್ನು ಈ ಇಲಾಖೆಯಲ್ಲಿ ಮಾಡಿ ನಿವೃತ್ತಿಯಾಗಿದ್ದೀವಿ. ಆದರೂ ಕೆಲವರು ಏನಪ್ಪ ಅಂತಂದರೆ, ನಾವು ನಿವೃತ್ತಿಯಾಗಿರೋರು ಮಾತ್ರ ಹೆಚ್ಚಿನ ಜನ ಇಲ್ಲಿ ಆಗಮಿಸಿದ್ದೀವಿ. ಸರ್ವಿಸ್ನಲ್ಲಿರ್ತಕ್ಕಂಥವ್ರು ಯಾರು ಇನ್ನೂ ಜಾಸ್ತಿ ಜನ ಬಂದಿಲ್ಲ. ವೇದಿಕೆಯಲ್ಲಿರ್ತಕ್ಕಂಥ ಎಮ್ ಎಮ್ ನಾಗರಾಜ್ ಸಾಹೇಬ್ರವರೇ, ವೈ ಎಸ್ ಸಾಹೇಬ್ರವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಗಣ್ಯಾತಿ ಗಣ್ಯ ವ್ಯಕ್ತಿಗಳೇ, ಏನಪ್ಪ ಅಂತಂದರೆ ನಮ್ಮ ಹೋರಾಟ ಬರೀ ಹೋರಾಟವಾಗಿ ಮಾರ್ಪಡ್ತವಿನ ನಮ್ಮ ಹಠದ ಛಲದ ಫಲ ಫಲವಾಗಿ ಯಾವುದೂ ತಗೊಳಕ್ಕಾಗಲೇ ಇಲ್ಲ ಇದುವರೆಗೂ. ಏನೋ ಹನ್ನೆರಡು ಹನ್ನೆರಡು ನಾವು ಇದನ್ನು ಕ ಕ್ಷೇಮಾಭಿವೃದ್ಧಿ ನೌಕರಿ ಹೊಂದಿದ್ವಿ. ಅಲ್ಲಿಂದ ಕ್ಷೇಮಾಭಿವೃದ್ಧಿ ಆಯಿತು, ಕೈ ತುಂಬ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರ ಸಂಬಳ ತಗೊಂಡ್ವಿ, ಸಾಕು, ಇನ್ನು ಕಾಯಮಾಗಿದೆ ಬಿಟ್ಬಿಡಿ, ನಾವು ಇನ್ನೇನು ಯಾವ ಹೋರಾಟವನ್ನು ಬೇಡ ಅಂತಂತ ನಮ್ಮ ಉದಾಸೀನನೇ ಇವತ್ತು ಹನ್ನೆರಡು ವರ್ಷಗಳ ಕಾಲ ಇವತ್ತು ಇಲ್ಲಿವರೆಗೂ ಎಳ್ಕೊ ಬಂದಿದೆ. ಯಾವ ಯಾವ ಸವಲತ್ತು ಪಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಈಗ ನಾಗರಾಜ್ ಸಾಹೇಬರು ಹೇಳಿದರು, ಗಳಿಕೆ ರಜೆ ಕೊಡಲಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಕೊಡಲಿಲ್ಲ, ಗೊತ್ತಾಯ್ತಾ, ಮೆಡಿಕಲ್ ಅಲೌನ್ಸ್ ಕೊಡಲಿಲ್ಲ. ಅಟ್ಲೀಸ್ಟು ನಮಗೆ ಏನು ನಿವೃತ್ತಿ ಮೂವತ್ತು ವರ್ಷ ಸರ್ವಿಸ್ ಮಾಡಿ, ಅದೇ ಸರ್ಕಾರಿ ನೌಕರರು ಅವನು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಮಾಡ್ಕೊಂಡು ಅವರು ಲಕ್ಷಾಂತರ ರೂಪಾಯಿ ದುಡ್ಡು ತಗೊಂಡು ಮನೆಗೆ ಹೋಗ್ತಾರೆ. ನಾವು ನಿವೃತ್ತಿ ಹೊಂದಿ ದಿನಗೂಲಿಯಾಗಿ ಬರೀ ಕೈಯಲ್ಲಿ ಮನೆಗೆ ಹೋಗ್ತೀವಿ. ಅದಕ್ಕೆ ನಮ್ಮ ಹೋರಾಟ ಹೇಗಿರ್ಬೇಕಂದ್ರೆ, ಎಮ್ ಎಮ್ ನಾಗರಾಜ್ ಅವರು ಏನು ಅಧಿವೇಶನ ಪ್ರಾರಂಭಕ್ಕಂತ ಮುಂಚೆ ಈ ಸಭೆಯನ್ನು ಪೂರ್ವಭಾವಿ ಸಭೆಯಾಗಿ ಆಯಾ ಜಿಲ್ಲೆಯ ಅಧ್ಯಕ್ಷರುಗಳನ್ನು ಕರೆದು ಯಾವ ರೀತಿ ನಮ್ಮ ಹೋರಾಟವನ್ನು ಇಟ್ಕೋಬೇಕಾಗತ್ತೆ, ನಾವು ಹೇಗೆ ಹೋರಾಟವನ್ನು ಮಾಡಿದರೆ ಈ ಒಂದು ಅನುಕೂಲವನ್ನು ನಾವು ಪಡೆಯಬೇಕಾಗತ್ತೆ ಅನ್ನೋದನ್ನು ಮನವರಿತು ಅದನ್ನು ಖುದ್ದು ಚರ್ಚಿಸಿ ನಿಮ್ಮೆಲ್ಲ ಸಹಕಾರದಿಂದ ಯಾವ ರೀತಿ ನಮ್ಮ ಹೋರಾಟವನ್ನು ಬೆಳ ಮಾಡಿದರೆ ನಾವು ಆ ಫಲವನ್ನು ಪಡಿತೀವಿ, ಯಾವ ಅನುಕೂಲವನ್ನು ನಾವು ಪಡಿಬೋದು ಅನ್ನೋದಕ್ಕೆ ಒಂದು ಮೊದಲನೆಯ ಹೆಜ್ಜೆಯಾಗಿ ನಾವು ಗುರಿ ಇಟ್ಟಿದ್ದೀವಿ. ಅವ್ರೇನು ಮುಂದಿನ ದಿನಾಂಕವನ್ನು ನಿಗದಿ ಕೊಡ್ತಾರೆ. ಆ ದಿನಾಂಕದಿಂದ ಎಲ್ಲ ಸಂಘಟನೆಯವರು ಸಹ, ಇಲ್ಲೇನು ನಿವೃತ್ತಿಯಾಗಿರೋರು ಬೇರೆ, ಈ ಕಾಯ ಈ ಕೆಲಸದಲ್ಲಿರೋರು ಬೇರೆ ಅಂತ ಯಾರೂ ಅದನ್ನು ತಾರತಮ್ಯ ಮಾಡ್ದಲೇ ಎಲ್ಲರೂ ಒಕ್ಕೊರಲಿನಿಂದ ತಮ್ಮ ಹೋರಾಟವನ್ನು ಮಾಡಿ ಮುಂದಿನ ಹೋರಾಟದ ಬಗ್ಗೆ ಯಾವ ರೀತಿ ನಾವು ಅವರ ಹತ್ರ ನಡ್ಕೋಬೇಕು ಅನ್ನೋದನ್ನು ಮಾರ್ಗದರ್ಶನ ಕೊಟ್ಟು ಆಮೇಲೆ ಚರ್ಚೆ ಮಾಡೋಣ. ಅನಂತರ ಅವರನ್ನು ಇದು ಮಾಡ್ಕೊಂಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ಎರಡು ಮಾತುಗಳನ್ನು
ಅಂತೇಳಿ ಮಂಗಳೂರು ವಿಭಾಗದ ಸುಳ್ಯ ವಲಯದಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದೇನೆ. ಸಾಧಾರಣ ಒಂದು ಎಂಬತ್ತೈದರಿಂದ ಕೆಲಸಕ್ಕೆ ಸೇರಿ ಇದೀಗ ಒಂದು ಮೂವತ್ತೈದು ಮೂವತ್ತಾರು ವರ್ಷಗಳವರೆಗೆ ಕೆಲ್ ಕರ್ತವ್ಯ ನಿರ್ವಹಿಸ್ ಭಾರಿ ಕಷ್ಟದಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದೇವೆ ನಾವು ಎಲ್ಲ ನೌಕರರು ಹಾಗೆ. ಸ ಎರಡು ಸಾವಿರದ ಹನ್ನೆರಡರಲ್ಲಿ ಕ್ಷೇಮಾಭಿವೃದ್ಧಿ ನೌಕರರಂತೇಳಿ ಇಲಾಖೆಯಲ್ಲಿ ಕಾಯಂ ಆಯ್ತು ಅಂತೇಳಿ ಎಲ್ರಿಗೊಂದು ಖುಷಿ ಆಯಿತು, ಎಲ್ಲರೂ ತಟಸ್ಥರಾದರು. ಆಮೇಲೆ ಸಂಘವು ದೊಡ್ಡ ಯಾರಿಗೂ ಗೊತ್ತಾಗಲಿಲ್ಲ, ಯಾರೂ ಇದರ ಬಗ್ಗೆ ಗಮನ ಹರಿಸಲಿಲ್ಲ. ಎಲ್ಲ ಸೌಲಭ್ಯಗಳು ನಮಗೆ ವಂಚಿತರಾಗಿ ಏನೂ ಪ್ರಯೋಜನ ಇಲ್ಲದೆ ಈಗ ನಾವು ಕರ್ತವ್ಯ ಮಾಡುವಾಗೆ ಆಯಿತು. ಈಗ ನಮ್ಮ ನಾಗರಾಜ್ ಸಾಹೇಬರು ಮೊನ್ನೆ ತಾನೇ ಏಳನೇ ವೇತನ ಆಗುವಾಗ ಆರನೇ ವೇತನ ಆಗುವುದು ನಮಗೆ ಗೊತ್ತಾಗಲಿಲ್ಲ, ಆಗ ಗೊತ್ತಾಗ್ತಿರಲಿಲ್ಲ. ಏಳನೇ ವೇತನ ಆಗುವಾಗ ಸಭೆ ಕರೆದಿದ್ರು. ಆ ಸಭೆಗೆ ನಾವು ಕೂಡ ಅಲ್ಲಿ ಸಾಂಕೇ ಶಾಂತಿನಿಕೇತನ ಹೋಟ್ಲಿಗೆ ಬಂದಿದ್ದೆವು. ಕೂಡಲೇ ಸಭೆ ಕರೆದು ಸೆಕ್ರೆಟರಿನೆಲ್ಲ ಕರೆದು ಅದನ್ನು ಮನವಿ ಕೊಟ್ಟ ಕೂಡಲೇ ಕೇವಲ ಒಂದು ವಾರದಲ್ಲಿಯೇ ಅದು ಅಂಗೀಕೃತ ಆಗಿ ನಮಗೆ ಏಳನೇ ವೇತನ ಆಗ ಎರಡು ತಿಂಗಳಲ್ಲಿ ಸಿಗುವಾಗೆ ಒಂದು ಆಯಿತು. ಹೀಗೆ ಮೊದಲಿಂದಲೇ ನಾವು ಒಗ್ಗಟ್ಟಾಗಿ ದುಡಿತಿದ್ರೆ ಎಲ್ಲ ಸೌಲಭ್ಯಗಳು ನಾವು ಈಗ ಈವರೆಗೆ ನಾವು ಪಡ್ಕೊಳ್ತಿದ್ದೆವು. ಅಂದರೆ ಯಾರಿಗೂ ಅದು ಒಗ್ಗಟ್ಟು ಅಂತ ಗೊತ್ತಾಗಲಿಲ್ಲ, ಸಂಘಟನೆ ಸ್ವಲ್ಪ ಹಿಂದೆ ಆಯಿತು. ಹಾಗೆ ನಾವು ಕೂಡ ಹಿಂದೆ ಬಿದ್ದೆವು. ಇದರಿಂದ ನಾವೀಗ ಇನ್ನೂ ಎಲ್ಲ ಈಗ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಎಲ್ಲ ನಿವೃತ್ತಿಯಾಗಿ ಹೋಗುವವರೇ ಹೆಚ್ಚಿನವರು ಇರುವುದು. ಕೆಲವರು ನಿವೃತ್ತಿ ಆದವರು ಇದ್ದಾರೆ, ಅವರಿಗೂ ಮನಸ್ಸಲ್ಲಿ ಭಾರಿ ಬೇಜಾರ, ಈಗ ಹೋಗುವವರಿಗೂ ಭಾರಿ ಬೇಜಾರ. ಅಂದರೆ ಯಾವುದೇ ಸೌಲಭ್ಯ ಇಲ್ಲ, ಪಿಂಚಣಿ ಸೌಲಭ್ಯ ಇಲ್ಲ. ಈಗ ಪ್ರಾಯ ಆದ ಕೂಡಲೇ ಎಲ್ರಿಗೂ ಕಾಯಿಲೆಗಳು ಅದು ಇದು ಬರ್ತವಿದ್ರೆ ಅಂದರೆ ನಮಗೆ ವೈದ್ಯಕೀಯ ಸೌಲಭ್ಯ ಯಾವುದೇ ಇಲ್ಲ. ನಮ್ಮ ಮೊನ್ನೆ ತಾನೇ ನಮ್ಮ ಪ್ರಜಾಪ್ರಭುತ್ವ ದಿವಸದಲ್ಲಿ ನಮ್ಮ ಎಲ್ಲ ನೌಕರರಿಗೂ ಆರೋಗ್ಯ ಸಂಜೀವನಿ ಕಾರ್ಡ್ ಎಲ್ಲ ವಿತರಣೆ ಮಾಡಿದರು. ನಾವೊಂದು ಹತ್ತು ಹದಿನೈದು ಜನ ಹೀಗೆ ನಿಂತು ನಮಗೆ ಭಾರಿ ಬೇಜಾರಾಯಿತು, ಛೇ ಇಷ್ಟು ಸಮಯ ನಾವು ಕೆಲಸ ಮಾಡಿ ಈ ಥರ ಆಯ್ತಲ್ಲ, ನಮಗೆ ಒಂದು ಇಂಥ ಸೌಲಭ್ಯ ಇಲ್ಲ ಅಂತೇಳಿ. ಹಾಗೆ ಇನ್ನೀಗ ನಾಗರಾಜ್ ಸಾಹೇಬರ ಈ ಹೋರಾಟದಲ್ಲಿ ನಾವೀಗ ಭಾಗಿಯಾಗ್ತೇವೆ, ಎಲ್ಲ ಇದಕ್ಕೂ ನಾವು ಬೆಂಬಲ ಕೊಡ್ತೇವೆ. ಮಂಗಳೂರಿನಿಂದ ನಮ್ಮ ಎಷ್ಟು ಜನ, ಒಂದು ಅರವತ್ತೈದು ಎಪ್ಪತ್ತು ಜನ ಇದ್ದರೆ ನಾವು ಅವರನ್ನು ಎಲ್ಲರನ್ನು ಕರ್ಕೊಂಡು ಬಂದು ಯಾವ ರೀತಿ ಅವರು ಸೂಚನೆ ಕೊಡ್ತಾರೋ ಅದಕ್ಕೆ ನಾವು ಬದ್ಧರಾಗಿರ್ತೇವೆ ಅಂತೇಳಿ. ಮತ್ತು ಅಲ್ಲದೆ ಹೂವಾಯಿ ಸಾಹೇಬರು ಕೂಡ ಒಳ್ಳೆಯವರಿಗೆ ಒಂದು ಸಪೋರ್ಟಾಗಿ ಬಂದಿದ್ದಾರೆ, ಅದು ನಮಗೆ ಸಂತಸ ವಿಷಯ. ಅದು ಅವರ ಒಂದು ಹೆಗಲು ಕೂಡ ಒಂದು ಬಲವಂತಾಗಿ ಆಯಿತು. ಒಳ್ಳೆ ಸರ್, ವಂದನೆಗಳು.
ಮತ್ತು ಸಾಕಷ್ಟು ನಾವು ನೌಕರರು ಎಂ ಕೆ ಅಪ್ಪಯ್ಯ ಸಾಹೇಬರ ಕಾಲದಲ್ಲಿ ಸಿಕ್ಸ್ ಏಯ್ಟ್ ನೈಂಟಿ ಆದೇಶದ ಪ್ರಕಾರವಾಗಿ ಸುಮಾರು ಸಿಕ್ಸ್ ಏಯ್ಟ್ ನೈನ್ ನೈಂಟಿ ಆದೇಶವಾಗಿ ಒಂದು ಅರವತ್ತು ಮೂರು ಸಾವಿರ ಜನ ನೌಕರರು ಕಾಯಮಾಗಿ ಹೋದರು. ಅರವತ್ತ್ಮೂರು ಸಾವಿರ ಜನ ನೌಕರರು ಕಾಯಮಾಗೋದ್ರು. ನಂತರ ಇಲ್ಲಿ ಇಪ್ಪತ್ತ್ಮೂರು ಸಾವಿರ ಜನ ನೌಕರರು ಉಳ್ಕೊಂಡಿದ್ದೀವಿ. ಇಪ್ಪತ್ತ್ಮೂರು ಸಾವಿರ ಜನದಲ್ಲಿ ನಮ್ಮ ಅರಣ್ಯ ಇಲಾಖೆಯಲ್ಲಿ ಎರಡು ಸಾವಿರದ ಆರುನೂರು ಚಿಲ್ಲರೆ ಉಳ್ಕೊಂಡಿದ್ದೀವಿ. ಇದೆಲ್ಲ ನಿವೃತ್ತಿ ಆಗಿದ್ದೀರಿ. ನನ್ನ ಸ್ನೇಹಿತರು ಹೇಳಿದ್ರು, ನಮ್ಮ ಆಂಜನಪ್ಪ ನಮ್ಗೆ ತುಂಬ ಹಳಬ್ರು, ವೇದಿಕೆಯಲ್ಲಿ ಭಾಳ ಹೋರಾಟ ಮಾಡುವಂಥ ವ್ಯಕ್ತಿಗಳು ನಾವೆಲ್ಲ ಮೂರು ಮೂರು ದಿನ ನಾಲ್ಕು ನಾಲ್ಕು ದಿನ ವೇದಿಕೆಯಲ್ಲಿ ಮಲ್ಕೊಂಡಿದ್ದು, ಕೂತ್ಕೊಂಡಿದ್ದು, ಒಂದೊಂದೇ ಪೇಪರ್ ಹಾಸ್ಕೊಂಡು ಮಲ್ಕೊಂಡು ಹೋರಾಟ ಮಾಡುವಂಥ ವ್ಯಕ್ತಿಗಳು ಇಲ್ಲೆಲ್ಲ ಆಸೀನರಾಗಿರ್ತಾರೆ. ಈ ಹೆಸರುಗಳಿದೆಯಲ್ಲ, ಹೆಸರುಗಳು ಸಾಮಾನ್ಯವಾಗಿ ಬರುವಂಥದ್ದು ಅಲ್ಲ. ಈ ಹೋರಾಟವನ್ನು ಈ ಹೆಸರು ಮುಖಾಂತರ ನಮಗೆ ಇವತ್ತೊಂದು ವಿಶೇಷ ವರದಿ ಕೊಡಗಿಂದ ಬಂದಿದೆ, ನಮಗೆ ಒಂದು ಗುರಿ ಮುಟ್ತದೆ ಅಂತೇಳಿ ನಾನು ಭಾಳ ನಿರೀಕ್ಷೆ ಇಟ್ಕೊಂಡಿದ್ದೇನೆ. ಎರಡನೇದು, ನಿನ್ನೆ ಎಲ್ಲ ಮೊನ್ನೆ ಒಂದು ಹೋರಾಟ ಇಟ್ಕೊಂಡಿದ್ರು, ಇದೇ ರೂಮಲ್ಲಿ ನಿಂತ್ಕೊಂಡು ಅರಣ್ಯ ಸಚಿವರು ಅರ್ಧ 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 ತಾಸಲ್ಲೇ ಬೈಟ್ ಕೊಟ್ಟರು, ಇದೇ ಪಕ್ಕದ ರೂಮಲ್ಲೇ. ನಂತರ ಸಾರ್ ಹೇಳಿದ್ರು, ನಾನು ಭಾಳ ಖುಷಿ ಆಯಿತು. ನನ್ನ ರಾಜ್ಯಾಧ್ಯಕ್ಷ ಹೇಳಿದ್ರು, ಮುನ್ರಾಜ್ ಅವರೇ ಪೋಯೆ ಸಾಹೇಬ್ರು ಬರ್ತಾ ಇದ್ದಾರೆ, ಸರ್ ಒಳ್ಳೇದಾಯ್ತು ಸರ್, ನಮಗೆ ಭಾಳ ಒಂದು ಆನೆ ಬಲ ಬಂದಂಗೆ ಆಯಿತು ನಮಗೆ ಅಂತೇಳಿ ನಾನು ಭಾಳ ಖುಷಿ ಪಟ್ಟೆ, ಭಾಳ ಖುಷಿ ಪಟ್ಟೆ. ಹಿಂದೆ ಕೊಡಗ ಕೊಡಗನ ವೀರರು ಇಡೀ ವರ್ಲ್ಡ್ ಫೇಮಸ್. ಅದು ಇನ್ನೊಂದು ಇನ್ನೊಂದು ಸಲ ಹೇಳ್ತೀನಿ, ಇನ್ನೊಂದು ಹತ್ತು ಸಲ ಹೇಳ್ತರು ನನಗೆ ಇದಾಗೋಲ್ಲ. ಯಾಕಂತಂದರೆ ಕಾರ್ಯಪ್ಪ ಸಾಹೇಬ್ರು ಎಷ್ಟು ದೊಡ್ಡ ಇದು ವರ್ಲ್ಡಲ್ಲಿದೆ, ಎಮ್ ಕೆ ಕಾರ್ಯಪ್ಪ ಅಂದರು ಅಯ್ಯೋ ಅಯ್ಯೋ ಎಷ್ಟೊಂದು ದೊಡ್ಡ ಇದು. ಈಗ ಅದೇ ಕಾರ್ಯಪ್ಪ ಊರಿಂದ ಅದೇ ಮಣ್ಣಿಂದ ಬಂದ ಬಂದಂಥ ಸಾಹೇಬ್ರಲ್ಲಿ ಬಂದಿದ್ದಾರೆ. ನಾವು ಇಪ್ಪತ್ತ್ಮೂರು ಸಾವಿರ ಜನ ನೌಕರು, ನಿವೃತ್ತಿಯಾಗಿರೋ ನೌಕರಿಗೆ ಎಲ್ಲರಿಗೂ ಒಂದು ಒಳ್ಳೇದಾಗಲಿ, ಒಳ್ಳೇದು ಮಾಡ್ತಾರೆ ಅಂತೇಳಿ ಒಂದು ಅಭಿಪ್ರಾಯ ಪಟ್ಕೊಂಡಿದ್ದೇನೆ. ಮತ್ತೆ ಒಂದು ಇನ್ನೊಂದು ವಿಷಯ ಮಾತಾಡ್ತೇನೆ, ದಯವಿಟ್ಟು ನೋಡಿ. ಮೊನ್ನೆ ಹನ್ನೆರಡು ಮೂರು ವರ್ಷ ಆಗೋಯ್ತು ನಾವು ಹೋರಾಟ ಮಾಡಿ, ಮತ್ತೆ ಏನೋ ಒಂದು ದೊಡ್ಡದಾಗಿ ಯೂನಿಫಾರ್ಮ್ ಕೊಟ್ಬಿಟ್ರು ನಮಗೆಲ್ಲ, ಬಟನ್ ಹಾಕ್ಸ್ಬಿಟ್ವಿ. ನಾವು ಪರ್ಮನೆಂಟ್ ನೌಕರಿಗಿನ ಜೋರಾಗಿ ಓಡಾಟ ಮಾಡ್ಬಿಟ್ವಿ. ನಮ್ಮ ಅಧಿಕಾರಿಗಳು ಮಾಡಿದ್ದು ಎಷ್ಟೊಂದು ಚೆನ್ನಾಗಿ ಮಾಡ್ಬಿಟ್ರು ನೋಡಿ. ಹಾಂ, ಎರಡು ಸಾವಿರದ ಹನ್ನೆರಡರಲ್ಲಿ ಕೊಟ್ಟರು ಯೂನಿಫಾರ್ಮ್, ಒಂದೂವರೆ ಸಾವಿರ ಕೊಟ್ಟರು. ಕೊಟ್ಮೇಲೆ ಯೂನಿಫಾರ್ಮ್ ಆದ್ಮೇಲೆ ಆದ್ಮೇಲೆ ಸಂದೆ ನಾವು ಇದನ್ನ ಮರ್ತ್ಬಿಟ್ವಿ, ಎತ್ತ ತಾಯಿ ತಂದೆನೇ ಮರ್ತ್ಬಿಟ್ವಿ, ಸಂಘಟನೆ ಮರ್ತ್ಬಿಟ್ವಿ. ಮರ್ತ್ಬಿಟ್ಮೇಲೆ ಏನಾಯಿತು, ನಿವೃತ್ತಿ ಆಗ್ತಾ ಬಂದರು. ನಿವೃತ್ತಿ ಆಗ್ತಾ ಬಂತ ಬರ್ತಾ ಬರ್ತಾ ನಮ್ಮ ಸಂಘದ ನಮ್ಮ ಸಂಘಟನೆ ಕುಂಠಿತ ಆಯಿತು. ಇವತ್ತು ಹದಿಮೂರನೇ ವರ್ಷ ಕಾಲಿಡ್ತಾ ಇದೆ. ಏನು ಹೇಳಿ, ಪಾಂಡವರ ವನವಾಸ ಎಷ್ಟು ವರ್ಷ? ಎಷ್ಟು ವರ್ಷ? ಹನ್ನೆರಡು ವರ್ಷ. ಇವತ್ತು ನಾವಿಲ್ಲಿ ಕಾಲಿಟ್ಟಿದ್ದೇವೆ. ಆ ಆ ವನವಾಸ ಮುಗಿತು, ಈಗೇನೋ ಒಂದು ಒಳ್ಳೇದಾಗ್ಬೋದು ಅಂತ ಇದು ಒಂದು ಹೇಳ್ತಾ ಇದ್ದೇನೆ. ಹನ್ನೆರಡು ವರ್ಷ ನಾವೆಲ್ಲ ಬಿಟ್ಬಿಟ್ವಿ, ವನವಾಸಕ್ಕೆ ಹೋಗ್ಬಿಟ್ವಿ ಕಾಡಲ್ಲಿ. ಯೂನಿಫಾರ್ಮ್ ಕೊಟ್ರಲ್ಲ, ಯೂನಿಫಾರ್ಮ್ ಹಾಕೊಂಡು ಎಲ್ಲ ಜಾಲಿ ಮಾಡ್ಬಿಟ್ವಿ, ಜಾಲಿ ಜಾಲಿ. ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ, ವೇದಿಕೆ ಮೇಲೆ ನಾನು ನೋವನ್ನ ನೊಂದು ನಿಮ್ಗೆ ಖುಷಿ ಪಡಿಸ್ಕೊಂಡು ಹೇಳ್ತಾ ಇದ್ದೇನೆ. ಜಾಲಿ ಜಾಲಿ ಮಾಡ್ಬಿಟ್ವಿ. ಮತ್ತೆ ಈಗ ಒಂದು ಅಧ್ಯಕ್ಷರ ಜೊತೆ ಕೂತ್ಕೊಂಡು ಒಂದ್ಸಲ ಮಾತಾಡಿದೆ, ಆದರೆ ನಾನು ನಿಲ್ಲಿಸಿಲ್ಲ, ಸಂಘಟನೆ ಮಾಡಿಲ್ಲ ಅಂತ ನಿಲ್ಲಿಸಿಲ್ಲ. ಇವತ್ತವರೆಗೂ ಎಷ್ಟು ಪ ಸರ್ಕಾರಕ್ಕೆ ಪತ್ರ ಬರೆದಿದ್ದೇವೆ, ಎಷ್ಟು ತಗೊಂಡೋಗಿ ಕೊಟ್ಟಿದ್ದೇನೆ, ಎಷ್ಟು ಸೀಲ್ ಹಾಕಿದ್ದೇನೆ, ಬೇಕಾದ್ರೆ ನಾನು ಇಲ್ಲೇ ಕೊಡ್ತೇನೆ, ಇಲ್ಲೇ ಕೊಡ್ತೇನೆ.
ಅದನ್ನ ನಾನು ನೌಕರರೇ ಹೇಳ್ತಾ ಇದ್ರೆ ಸಾಲೋದಿಲ್ಲ ಸಾಲೋದಿಲ್ಲ. ಮೊದಲನೇ ವೇದಿಕೆಯನ್ನ ಶಾಂತಿ ಸಾಗರಲ್ಲಿ ಮಾಡೋಣ ಮುನ್ರಾಜು, ಜಾಗ ಸಿ ಇದಾಗೋದಿಲ್ಲ ಅಂತ ಹೇಳಿದ್ರು. ಸರ್ ನೀವೆಲ್ಲಿ ಮಾಡಿದ್ರು ನಾನು ನೌಕರು ಬರ್ತಾರೆ, ನಮ್ಮ Bengaluru ನೌಕರು, ಕೋಲಾರ ನೌಕರು ಎಲ್ಲ ಬರ್ತಾರೆ, ನೀವು ಸೇರಿ ಸರ್ ನಾವು ಮಾಡೋಣ ಅಂತ ಹೇಳಿದ್ರು. ಮತ್ತೆ ಆಯಿತು ನೋಡೋಣ, ಬೇಡ ಬಿಟ್ಬಿಡಿಯಪ್ಪ ಸುಮ್ಮನೆ ಯಾಕೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂತಂದ್ರು. ಇಲ್ಲ ಸರ್ ನೀವು ಮಾಡಲೇಬೇಕು ಅಂತ ಕೆಲವು ನೌಕರರು ಮುಖಂಡರು ನಮ್ಮ ಫೋನಲ್ಲಿ ಯಾರು ಇದು ಇದ್ರ ಜೊತೆಯಲ್ಲಿ ಅವ್ರು ಸೇರಿಸ್ಕೊಂಡು ಒಂದು ಸಣ್ಣ ಲಘು ಲಘು ಸಣ್ಣದಾದ ಒಂದು ಒಂದು ಮೀಟಿಂಗ್ ಕರೆದ್ವಿ, ಅಲ್ಲಿ ಸೇರಿತ್ತು. ಮತ್ತೆ ಇನ್ನೊಂದು ಎರಡು ಮೂರು ಮೀಟಿಂಗು ಆರು ತಿಂಗಳಲ್ಲಿ ಒಂದು ಇದು ಐದನೇ ಆರನೇ ಮೀಟಿಂಗು ಆಯ್ತಾ ಬಂತು ಅಂತ ಕಾಣ್ತದೆ. ಸರಿ, ಫುಟ್ಪಾತ್ ಮೇಲೆ ಮೊನ್ನೆ ಕಬ್ಬನ್ ಪಾರ್ಕಲ್ಲಿ ಮಾಡಕ್ಕೆ ಹೋಗಿದ್ದೀವಿ, ಇಲ್ಲಿ ಕೂತ್ಕೊಳ್ಳಂಗಿಲ್ಲ ರೀತಿ ಆದೇಶ ನೋಡಿಸ್ತಾ ಇದ್ದಾನೆ. ಯಾಕಂತಂದ್ರೆ ಅಲ್ಲಿ ಹೊಡೆದಾಡಿದ್ದಾರೆ, ಜನ ಹೊಡೆದಾಡಿದ್ದಾರೆ, ಅದು ಎಫ್ ಐ ಆರ್ ಆಗಿದೆ. ಪಾಪ ಅವನೇನು ಮಾಡ್ತಾನೆ, ಇಲ್ಲಿ ಕೂತ್ಕೊಳ್ಳಂಗಿಲ್ಲ ಅಂದರು. ಕೊನೆಗೆ ಸರ್ಕಾರಿ ನೌಕರ ಸಂಘದ ಹಾಲಲ್ಲಿ ಹಾಲಲ್ಲಿ ನಮ್ಗೆ ಜಾಗ ಇಲ್ಲ, ಆ ಫುಟ್ಪಾತ್ ಮೇಲೆ ಕೂತ್ಕೊಂಡು ಇದು ಮಾಡಿದ್ವಿ. ನಾನು ಆವತ್ತೇ ಅಂದ್ಕೊಂಡೆ, ಏನಕ್ಕೆ ನಾವು ಇಲ್ಲಿ ಮಾಡ್ತಾ ಇದ್ದೀವಿ, ಅರಣ್ಯ ಇಲಾಖೆ ಇಷ್ಟು ದೊಡ್ಡದಾಗಿದೆ, ಇಷ್ಟು ದೊಡ್ಡ ನೌಕರರು, ಬೆಂಕಿ ಆಸೆಯಿಂದ ಆನೆ ಓಡಿಸೋವರೆಗೂ ನಾವು ಕೆಲಸ ಮಾಡ್ತೇವೆ, ನಾವ್ಯಾಕೆ ನಮ್ಮ ವೇದಿ ನಮ್ಮ ಹಾಲಲ್ಲೇ ನಾವು ಮಾಡಬಾರ್ದು, ನಮ್ಮ ಅರಣ್ಯ ಭವನದಲ್ಲೇ ಯಾಕೆ ಮಾಡಬಾರ್ದು ಅಂತ ನನ್ನ ಮನಸ್ಸಲ್ಲೇ ಅನ್ಕೊಂಡೆ. ನಾನು ಅಧ್ಯಕ್ಷರು ಹೇಳಿಲ್ಲ. ಆಮೇಲೆ ಮುನ್ರಾಜು, ಈ ಕೊನೆ ಹೋರಾಟ ಬಂತು ಇವತ್ತು ಆಕ್ಚುಲಿ ನಗರದಲ್ಲಿ ಕೆ ನಗರದಲ್ಲಿ ಇವತ್ತು ಬಜೆಟ್ ಮಂಡನೆ ಇತ್ತು. ಸಾಹೇಬ್ರಿಗೆ, ಸಿ ಎಂ ಸಾಹೇಬ್ರಿಗೆ ಸ್ವಲ್ಪ ರೋಗ ಕಾಯಿಲೆಗಳು ಬಂದಿರೋದ್ರಿಂದ ಅವರು ಮುಂದೂಡ್ಲ ಮುಂದೂಡ್ಲಾಗಿತ್ತು. ಸರಿ ಇವತ್ತು ಒಳ್ಳೆ ಇದು ಸರ್ ಮಾಡೋಣ ಇವತ್ತು ಅಂತೇಳಿ ರಾಜ್ಯಾಧ್ಯಕ್ಷ ಹತ್ರ ಮಾತಾಡಿದೆ. ಇನ್ಯಾರ ಹತ್ರ ಮಾತಾಡಲಿಲ್ಲ, ರಾಜ್ಯ ಅಧ್ಯಕ್ಷ ಹತ್ರ ಮಾತಾಡಿದೆ. ಮಾತಾಡಿದ ಕೂಡಲೇ ಸರಿ ಮಾತಾಡೋಣ, ಹದಿನಾರಕ್ಕೆ ಫಿಕ್ಸ್ ಮಾಡ್ಬಿಡಿ ಅಂತಂದರು. ಮತ್ತು ನಮ್ಮ ಸ್ನೇಹಿತರೆಲ್ಲ ವಾಟ್ಸಪ್ಪಲ್ಲಿ ಹಾಕ್ಕೊಂಡ್ರು, ಎಲ್ಲ ಫೋನಲ್ಲಿ ಕರೆ ಮಾಡಿಕೊಂಡು ಇಲ್ಲಿ ಮುಟ್ಕೊಂಡ್ವಿ. ಇವತ್ತು ಒಂದು ಶಾಂತಿಸಾಗರ್ ಹೋಟೆಲ್, ಎರಡು ಫುಟ್ಪಾತ್ ಟು ಕಬ್ಬನ್ ಪಾರ್ಕ್, ಮತ್ತು ಸರ್ಕಾರಿ ನೌಕರರ, ನಾವು ಸರ್ಕಾರಿ ನೌಕರ ಆದ ಆಗಿದ್ರೆ ನಮಗೆ ಅಲ್ಲೇ ಹಾಲು ಸಿಗ್ತಿತ್ತು. ನೋಡಿ ಸ್ನೇಹಿತರೆ, ಸರ್ಕಾರಿ ನೌಕರರು ನಾವಲ್ಲ, ನಮ್ಗೆ ಅಲ್ಲಿ ರೂಮ್ ಸಿಗ್ಲಿಲ್ಲ. ದಯವಿಟ್ಟು ಇದನ್ನ ತುಂಬ ಯೋಚನೆ ಮಾಡ್ಬೇಕಾದಂಥ ವಿಷಯ. ನಮ್ಮ ಸರ್ಕಾರಿ ನೌಕರಾಗಿದ್ರೆ ಕೊಟ್ಬಿಡೋರು ಅವರು. ನಾವೆಲ್ಲ ಹಾಲು ಮಾಡ್ಬೇಕಾದ್ರೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ಕೇಳಿದ್ರು, ಇಪ್ಪತ್ತೆರಡು ಸಾವಿರ ಕೇಳಿದ್ರು. ನಾನು ಒಂದು ಎರಡು ಸಲ ಕೇಳಿದೆ ಅಲ್ವಾಗಿ, ನಾವು ನೌಕರಲ್ಲ. ನನ್ನ ಸ್ನೇಹಿತರು ಪಾಪ ಇಲ್ಲಿ ಒಂದು ಇಬ್ಬರು ಮಾತಾಡಿದ್ರು ನೋಡಿ, ಪಾಪ ಎಷ್ಟು ನೊಂದು ನೊಂದಿದ್ದಾರೆ, ಎಷ್ಟು ಎಲ್ಲ ಎಲ್ಲ ಮಾತಾಡಿದ್ದಾರೆ ಎಲ್ಲ ಇಷ್ಟೊತ್ತನ್ನು. ನಾವು ಮಾತಾಡಬೇಕಾದ್ದು, ನಾವು ನಡಿಬೇಕಾದದ್ದು ಒಂದೇ ದಾರಿ, ಒಂದೇ ನೋಡಿ. ಎಲ್ಲ ಸೇರಿಸ್ಕೊಂಡು ಸ ಒಂದೊಂದು ಪೀಸ್ ಪೀಸ್ ಸೇರಿಸ್ಕೊಂಡು ಮಾತಾಡ್ತಿದ್ದೀನಿ, ದಯವಿಟ್ಟು ಬೇಜಾರಾಗಬೇಡಿ. ನೋಡಿ, ನಿವೃತ್ತಿಯಾಗಿ ಇಲ್ಲೋ ಎಂಬತ್ತು ನಾ ಎಂಬತ್ಮೂರಿಂದ ಕೂತ್ಕೊಂಡಿರ್ತಕ್ಕಂಥವ್ರು ಇಲ್ಲಿದ್ದಾರೆ. ನಮ್ಮ ಆಂಜನಪ್ಪ ಸರು ನಿವೃತ್ತಿಯಾಗಿ ಹೋದ್ವಿ, ನಮ್ಮ ಏನು ಇಷ್ಟೇ ಇದ್ರು ನಮ್ಮ ಬೆಂಬಲ ಯಾವತ್ತೂ ಇದೇ ಇರ್ತದೆ, ಹೋರಾಟದ ಬೆನ್ನ ಬೆನ್ನೆಲುಬು ಅಂತ ಹೇಳಿದ್ರು. ಅವ್ರಿಗೂ ನಮ್ಮ ಹೃತ್ಪೂರ್ವಕವಾದ ವಂದನೆಗಳು ಕೂಡ ಹೇಳ್ತಾ ಇದ್ದೇನೆ. ಮತ್ತೆ ಅದಕ್ಕೆಲ್ಲ ವಿಧಾನಸೌಧ ಮುಟ್ಬೇಕು, ವಿಧಾನಸೌಧ ಮುಟ್ಬೇಕು.
ವಿಧಾನಸೌಧ ಮುಟ್ಬೇಕು. ಇಲ್ಲ ಅಂತಂದ್ರೆ ದಯವಿಟ್ಟು ನಿರ್ಣಯ ಮಾಡಿ, ನಾವ್ಯಾರು ಬರಲ್ಲ ಸರ್, ನಮ್ಗೆ ಇದೇ ಸಾಕು ಅಂತೇಳಿ ಯೂನಿಫಾರ್ಮ್ ಕೊಡ್ತಾರೆ, ಯೂನಿಫಾರ್ಮ್ ಹಾಕೊಳ್ಳಿ, ನಿವೃತ್ತಿಯಾಗಿ ಒಂದ್ ಎರಡರಿಂದ ಮೂರು ಲಕ್ಷ ಕೊಡ್ತಾರೆ, ನಿಮ್ಮ ಮಕ್ಳಿಗೂ ಮೊಮ್ಮಕ್ಳಿಗೆ ಹಂಚ್ಬಿಡಿ, ನಾವೆಲ್ಲರೂ ಆರಾಮ್ ನೆಮ್ಮದಿಯಾಗಿ ಇದ್ಬಿಡೋಣ. ನೆಮ್ಮದಿ ಅಂತಂದ್ರೆ ಅರ್ಥ ಆಯ್ತಲ್ಲ, ದಯವಿಟ್ಟು ಆ ಥರ ಆ ನೆಮ್ಮದಿ ಆಗೋದು ಬೇಡ. ಇದೆಲ್ಲ ಭಾಳ ನೋವಾಗ್ತದೆ. ಎಷ್ಟು ಜನ ಫೋನ್ ಮಾಡ್ತಾರೆ, ಸರ್ ನಮ್ದೇನಾದ್ರೂ ಆಯ್ತಾ, ನಮ್ದೇನಾದ್ರೂ ಆಯ್ತಾ, ಏನ್ರಿ ಏನಾದ್ರೂ ಆಯ್ತಾ ಅಂದ್ರೆ ನಾವ್ ಏನ್ ಮಾಡೋಕ್ಕಾಗ್ತದೆ? ನಮ್ಮ ಕೈಲಿದೆಯಾ, ನಮ್ಮ ಕೈಲಿದೆಯಾ? ಇಲ್ಲ. ದಯವಿಟ್ಟು ಹೋರಾಟಕ್ಕೆ ಬನ್ನಿ. ನಮ್ಮ ಆಂಜನಪ್ಪ ಸಾರು ಇಲ್ಲಿ ಎಲ್ಲ ನಿವೃತ್ತಿಯಾಗಿರೋ ನೌಕರಿ, ನಾನು ಅವ್ರನ್ನೇ ಯಾಕೆ ನೋಡ್ತಾ ಇದ್ದೀನಿ ಅಂದ್ರೆ ಮಹಾನ್ ಹುಟ್ಟು ಹೋರಾಟಗಾರರು, ರಾತ್ರಿಗಳು ಹೋರಾಟ ಮಾಡಿದ್ರು. ಐದನೇ ದಿನ ಈ ಹದಿಮೂರನೇ ವರ್ಷ ಹಿಂದೆಗಡೆ ಐದು ಆರನೇ ದಿನ ಬೇ ಅಲ್ಲೇ ಪೇಪರ್ ಹಾಸ್ಕೊಂಡು ಮಲ್ಕೊಂಡಿದ್ದೀವಿ, ವೇದಿಕೆ ಮೇಲೆ ಪೇಪರ್ ಹಾಸ್ಕೊಂಡು ಮಲ್ಕೊಂಡಿದ್ದೀವಿ. ನಾವು ಎ ಸಿ ರೂಮ್ ಮಾಡ್ಕೊಂಡಿಲ್ಲ ಅಥವಾ ಇನ್ನೊಂದೆಲ್ಲ ಮಾಡ್ಕೊಂಡಿಲ್ಲ, ಅಲ್ಲೇ ಕೆಟ್ಟ ವಾಸನೆ ಅಲ್ಲೇ ಮಾಡಿದ್ದೀವಿ. ಶಿವರಾತ್ರಿ ಹಬ್ಬ ಕೂಡ ಅಲ್ಲೇ ಮಾಡಿದ್ದೀವಿ, ಶಿವರಾತ್ರಿ ಹಬ್ಬ ಅಲ್ಲೇ ಕೂಡ ಮಾಡಿದ್ದೀವಿ ಸ್ನೇಹಿತರೆ. ಇವತ್ತು ಶಿವರಾತ್ರಿ ಹಬ್ಬ ಹತ್ತತ್ರ ಬರ್ತಾ ಇದೆ, ನಮ್ಗೆ ಒಳ್ಳೆ ಕಾಲ ಬರ್ತಾ ಇದೆ. ಆವಲ್ಲ ಹೇಳಿದೆ ವನವಾಸ ಆಯಿತು, ಈಗ ಮುಂದೆ ಒಂದು ನಮ್ಗೆ ಒಳ್ಳೆ ರಾಜ್ಯಭಾರ ಸಿಗ್ಬೋದು ಅಂತ ಹೋರಾಟ ಮಾಡೋಣ ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಆಯಿತು. ಈಗ ನಮ್ಮ ಸಂಕೇತ್ ಬೋಯ್ ಸಾಹೇಬರು ಅವರ ನೇತೃತ್ವದಲ್ಲಿ ನಾವೊಂದು ಅಜ್ಜೆ ಇಟ್ಟು ನಮಗೆ ಅವ್ರು ಬಡ ಬಡ ಬಡವ್ರ ಪರವಾಗಿ ಹೋರಾಡತಕ್ಕಂಥ ವ್ಯಕ್ತಿಗಳವರು, ಕೊಡಗಿನ ಜನ, ಬಡವರ ಪಕ್ಕ ಹೋರಾಡತಕ್ಕಂಥ ಜನ, ಜಾಸ್ತಿ ಮಾತಾಡಲ್ಲ.
ನಾವು ಒಂದು ಎರಡು ಮೂರು ತಿಂಗಳ ಹಿಂದೆ ನಾನು ಒಂದು ಯೋಚನೆ ಮಾಡಿದೆ. ನಮ್ಮದು ಒಂದು ಕ್ಷ ಹಾಸನದಲ್ಲಿ ಕ್ಷೇಮಾಭಿವೃದ್ಧಿ ನೌಕರದು ಒಂದು ಮೀಟಿಂಗು ಏನೂ ನಡೀತಾ ಇರಲಿಲ್ಲ. ಎರಡು ಮೂರು ತಿಂಗಳಿಂದ ಮಾಡಿ ನಾನು ಒಂದು ಮೀಟಿಂಗ್ ಮಾಡೋಣ ಅಂತ ನಮ್ಮ ಆಫೀಸಲ್ಲಿ ಗಣೇಶನ ದೇವಸ್ಥಾನಕ್ಕೆ ಗಣೇಶನಿಗೆ ನಮಸ್ಕಾರ ಮಾಡಿ ನಾವೊಂದು ಮೀಟಿಂಗ್ ಕರೆದು, ಮೀಟಿಂಗಲ್ಲಿ ಸ್ವಲ್ಪ ಜನ ಎಲ್ಲ ಬಂದರು, ನಿವೃತ್ತಿ ಆದವರು ಬಂದರು. ಆಮೇಲೆ ಎರಡನೇ ಮೀಟಿಂಗ್ ಕರೆದು ಮೂರು, ಆವಾಗ ನಾವು ಅಧ್ಯಕ್ಷನೇನು ಆಯ್ಕೆ ಮಾಡಿರಲಿಲ್ಲ, ನಾನೇ ಅದನ್ನು ಮೀಟಿಂಗ್ ಕರೆದು ಎಲ್ಲರನ್ನೂ ಈ ಥರ ಮನವರಿಕೆ ಮಾಡಿದೆ. ಆಮೇಲೆ ನಾಗರಾಜ್ ಸಾಹೇಬರಿಗೆ ಫೋನ್ ಮಾಡಿದೆ, ಅವ್ರು ತುಂಬ ಬೇಜಾರು ಮಾಡ್ಕೊಂಡಿದ್ರು. ಮೇಡಮ್, ಸಿ ಎಮ್ ಹತ್ರ ಲೆಟ್ರ್ ರೆಡಿ ಆಗಿದೆಯಂತೆ, ಸೈನ್ ಆಗಿದೆಯಂತೆ ಅಂತೆಲ್ಲ ಬರ್ತಾ ಇದೆ ಮೇಡಮ್ ಅಂತ, ನಾನು ಹಿಂದಕ್ಕೆ ತಗೊಳ್ತೀನಿ ಅಂತ. ಇಲ್ಲ ಸರ್, ಅದಕ್ಕೆಲ್ಲ ನೀವು ಕಿವಿಗೊಡಬೇಡಿ, ನೀವು ನಿಮ್ಮ ಮುಂದಾಳತ್ವದಲ್ಲಿ ಈ ನಮ್ಮ ಕ್ಷೇಮಾಭಿವೃದ್ಧಿ ನೌಕರದು ಸಂಘ ಮುಂದುವರಿಲಿ. ನಾವೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇವರು ರಾಜ್ಯಾಧ್ಯಕ್ಷರು ಎಂ ನಾಗರಾಜ್ ಸಾಹೇಬ್ರು ಇರೋ ತನಕ, ಇವ್ರು ಇರೋ ತನಕ ನಮ್ಮ ಸಂಘ ಇದಿರುತ್ತೆ, ಮುಂದೆ ಯಾರೂ ಮುಂದೆ ಬರಲ್ಲ. ಇದಕ್ಕೆ ಇವರು ಆಳ್ವಿಕೆಲ್ಲ ಇವರು ಇರೋದ್ರಲ್ಲೇ ಮುಂದಾಳತ್ವದಲ್ಲೇ ನಾವು ಮುಂದೆ ನಮ್ಮ ನಿವೃತ್ತಿ ವೇತನ, ಗಳಿಕೆ ರಜೆ ಹದಿನೇಳು ಪರ್ಸೆಂಟ್ I R ಕೊಟ್ಟಿಲ್ಲ ನಮಗೆ, ಎರಡು ಸಾವಿರದ ಹದಿಮೂರರ ಅರಿಯರ್ಸ್ ಕೊಟ್ಟಿಲ್ಲ. ಎಲ್ಲದನ್ನು ನಾವು ಶಾಂತಿಯುತವಾಗಿ ಎಲ್ಲದನ್ನು ಸಿ ಎಮ್ ಮನವಿ ಮಾಡಿ ತಗೋಣ. ಮತ್ತು ನನ್ನೊಂದು ಮನವಿ ಇದೆ, ಗೌರವಾಧ್ಯಕ್ಷರಾದ ಕಾನೂನು ಸಲಹೆಗಾರರಿಗೆ ಎಲ್ಲರೂ ಎದ್ದು ನಿಂತು ಒಂದು ಅವರಿಗೆ ಒಂದು ಎಲ್ಲರೂ ಎದ್ದು ನಿಂತು ಒಂದು ಗೌರವ ಸಲ್ಲಿಸಬೇಕು ಎಲ್ಲರೂ.
ಕೃತಜ್ಞತೆ ಕೃತಜ್ಞತೆ.
ಖಂಡಿತ ಅವರು ನಮ್ಮ.